ಮಾವಾರ ಚಾ ತಗೋರಿ.
ನನಗೆ ಬೇಡವಾ.
ಅಕ್ಕ ನಿಂಗೆ ಚಾ ಬೇಡವ. ರೀ ರೀ, ನಿನ್ನೆ ರಾತ್ರಿ ಮಾತಾಡಿದ್ವಲ್ಲ, ಏನ್ ಮಾಡಿದ್ರಿ?
ಅಲ್ಲೇ ಹೋಗಿ ರೆಡಿ ಆಗ್ತೀನಿ.
ಬಿರ್ರನ ಹೋಗ್ ಬರ್ರಿ, ಮಂದಿಗೆಲ್ಲ ಕುಡಿಸ್ಬೇಕು.
ಹ್ಞೂ ಆಯ್ತು.
ಪ್ರಕಾಶ, ನಿನ್ ಜೋಡಿ ಸ್ವಲ್ಪ ಮಾತಾಡೋದಿಲ್ಪ.
ಹಾಂ, ಏ ಅರ್ಜೆಂಟ್ ಆಯ್ತಪ್ಪ, ನನಗೆ ಹೋಗೋಣ.
ಒಂದು ಐದು ನಿಮಿಷ ಟೈಮ್ ಕೊಡು, ಮಾತಾಡೋದಿಲ್ಪ.
ಹೇಳಪ್ಪ, ಏನು?
ಕುಂಡ್ರಿ. ಅವಸರದಾಗ ಎಲ್ಲಿ ಹೊಂಟಿವ?
ಏ ಕೆಲಸ ಐತೆ ಅರ್ಜೆಂಟ್ ನಾನು.
ಏನ್ ಕೆಲಸ?
ಅದು ಬೇರೆ ಐತೆ ಅದ.
ಇರ್ಲಿ, ಬೇರೆನೇ ಇರ್ಲಿ. ನಿನ್ನೆ ನೀವು ಮಾತಾಡೋದು ನಾವೆಲ್ಲ ಕೇಳಿಸ್ಕೊಂಡಿವಿ. ಈಗ ಇದುವರೆಗೂ ನಮ್ಮ ಅಜ್ಜ ನಮ್ಮಪ್ಪನ ಕಾಲದಿಂದ ಈ ಊರಲ್ಲವರು ನಮ್ಮ ಅಂತರಕ್ಕೆ ಹಿರಿಯತನ ಹೇಳಿಲ್ಲಪ್ಪ.
ಹ್ಞೂ
ಬ್ಯಾರೆಯವ್ರಿಗೆ ಹಿರಿಯತನ ಮಾಡುವ ಮಂದಿ ನಾವು, ಅಂತ ಮಂತ ನಮ್ದು.
ಹ್ಞೂ
ಈಗ ಊರನ್ನವರು ಕರೆಯುವುದು, ತಲೆ ಮೇಲೆ ಮಾಸಾರದ ಹುಡುಗರು ತಾರಾಕೊಬ್ಬರು ಮಾತಾಡೋದು ಇವೆಲ್ಲ ಬೇಡ. ಈಗ ನೀ ನನ್ನ ಮಾತು ಕೇಳಂಗಿಲ್ಲ ಅಂತ ನನಗೆ ಗೊತ್ತೈತಿ, ಆದ್ರೂ ಹೇಳಕತ್ತೀನಿ ಕೇಳ. ಆಸ್ತಿನಾಗ ನೀ ಏನು ತಗೊಂತಿಲ್ಲ ತಗೋ, ನೀ ಬಿಟ್ಟಿದ್ದ ನಾ ತಗೊಳ್ಳಿ ಆಯ್ತಾ? ಆದ್ರೆ ಬ್ಯಾರೆಯವರು ನಮ್ಮ ಅಂತರ ಮಟ್ಟ ಬಂದು ಬುದ್ಧಿ ಹೇಳೋದು ಬೇಡ.
ಚಲೋ ಆತ್. ನಾ ಕೇಳ್ಬೇಕಂತಿದ್ದನ್ನ ನೀನ ಹೇಳಕತ್ತಿದಿ, ಆದ್ರ ನಾನ್ ಕೇಳಿದ್ದಕ್ಕ ನಿನ್ ಹೆಂಡ್ತಿ ಒಪ್ಕೋಬೇಕಲ್ಲ.
ಪ್ರಕಾಶ, ನಾನು ಹೆಂಡತಿ ಗುಣ ಎಂತದ್ದು ಅಂತ ನೀನು ಇನ್ನೂ ತಿಳ್ಕೊಂಡಿಲ್ವ? ನಾನೇ ಭಾಗ ಮಾಡೋಣ ಅಂದಾಗ ಆಕೆ ಅಂದ್ಲು, ಈ ಮನ್ಯಾಗ ಏನೇನು ಬ್ಯಾಡ್ರಿ, ಒಂದು ಮುರುಕ್ ಸೂಜಿನೂ ಬೇಡ, ಹಂಗ ಹೋಗುಣ ಅಂದ್ಲು. ಅದಕ್ಕೆ ನಾ ಏನ್ ಹೇಳಕತ್ತೀನಿ ಅಂದ್ರೆ, ನಮ್ದು ಹಳೇದ ದನ ಕಟ್ಟು ಮನೆ ಐತಲ್ಲ, ಅದು ಒಂದು ನಮಗ್ ಕೊಟ್ಬಿಡು ಸಾಕು. ಯಾಕಂದ್ರೆ ನಮ್ಮಪ್ಪ ಅದೇ ಮನ್ಯಾಗ ಜೀವ ಬಿಟ್ಟ, ನಾವೆಲ್ಲ ಅಲ್ಲೇ ಹುಟ್ಟಿವಿ, ಅಲ್ಲೇ ಬೆಳೆದೀವಿ. ಒಂದು ದನ ಕಟ್ಟು ಮನೆ ನಮಗ್ ಕೊಟ್ಬಿಡು ಸಾಕು, ಎಲ್ಲ ನೀನ ತಗೊಂಡ್ಬಿಡು. ಇನ್ನೂ ಏನಾಯ್ತ ಕೇಳು, ನಿನ್ ಹೆಂಡತಿ ಕೇಳ್ಬೇಕಲ್ಲ.
ಹೆಂಗ?
ಇನ್ನೇನ್ ಹೆಂಗ್ರಿ, ಅವರೆಲ್ಲ ಒಪ್ಕೊಂಡ್ರಲ್ಲ, ನೀವು ಹ್ಞೂ ಅನ್ರಿ ಸಾಕು.
ಆತ್ ತಗೋಯಣ್ಣ, ನನ್ನ ಹೆಂಡತಿನ ಒಪ್ಕೊಂಡಾಳ. ದನ ಕಟ್ಟು ಮನೆ ಹೌದಲ್ಲ, ಇದ್ದು ಬಿಡ್ರಿ ಆರಾಮ. ಆದ್ರ ಕಟ್ಟಿಗೆದವಲ್ಲಿ ಒಂದ್ ನಾಲ್ಕು ಮಂದಿ ಆಳ ಹಚ್ಚಿ ಸ್ವಚ್ಛ ಮಾಡಿಸಿ ಕಟ್ಟಿಗೆ ನಾ ತಕ್ಕೋತೇನೆ, ಅಲ್ಲಿ ಆರಾಮಾಗಿ ಇದ್ದು ಬಿಡ್ರಿ ಅಲ್ಲಿ.
ಏನು ಬೇಡಪ್ಪ, ನಿನ್ನ ಕಟ್ಟಿಗೆ ನೀನ್ ತಕ್ಕೋ, ನಾವಿಬ್ರು ಗಂಡ ಹೆಂಡತಿ ಸ್ವಚ್ಛ ಮಾಡ್ಕೊಂಡು ಹೆಂಗ ಇರ್ತೀವಿ. ಗಂಗಾ, ಈ ಮನೆ ಋಣ ಮುಗೀತ. ನಮ್ಮ ತಮ್ಮ ಹೇಳಿದ್ದೆಲ್ಲ ಕೇಳಿಸ್ಕೊಂಡಿಲ್ಲ.
ಕೇಳಿಸ್ಕೊಂಡಿರಿ. ಹಂಗಾರ ಹೋಗೋಣೇನ್ರಿ?
ಹಾಗ ಹೋಗೋಣ.
ಇವತ್ತ ಹೊಂಟ್ರಿ?
ಋಣ ಮುಗಿದ್ಮೇಲೆ ಇವತ್ತು ಹೋದ್ರೇನು ನಾಳೆ ಹೋದ್ರೇನು ಎಲ್ಲ ಒಂದೇ ಅಲ್ಲ. ತಂಗಿ, ನಿನ್ ಗಂಡನ ಚೆನ್ನಾಗಿ ನೋಡ್ಕೊ.
ನನ್ ಗಂಡನ ಹೆಂಗ್ ನೋಡ್ಕೋಬೇಕಂತ ನಂಗೆ ಗೊತ್ತೈತಿ, ನೀನ್ ನೀ ನೋಡ್ಕೊ ಹೋಗ.
ಆತವ ತಪ್ಪಾತು.
ಬಾ.
ನಾಟಕಕ್ಕೆ ಉದಾಹರಣೆ.
ಪ್ರಕಾಶನ ಹೋಗಿ ಹೋಗಿಲ್ಲ.
ಏ ಬಾರೋ ಪರ್ಸನ, ಬಾ ಬಾ, ಏ ಬಾ, ಇವತ್ತು ಹೋಗಲ್ಲ ಬಾರೋ, ನಾವು ಕುಂದ್ರ.
ಎದಕ್ಕೆ ಎದಕ್ಕೆ ಹೋಗಿಲ್ಲ? ನಿನ್ ಕಣ್ಣೆ ಬಂದಿದ್ದ ಕೆಲಸ ಇತ್ತು ನಿನ್ ಕಡೆ ಒಟ್ಟ.
ಹೌದಾ, ಬರ್ರಿ ಬರ್ರಿ ಬರ್ರಿ. ಏ ಅನ್ನಂಗೆ ಏನು ಸಮಾಚಾರ?
ಏನಿಲ್ಲ, ನಿನ್ ಕಣ್ಣೆ ಬಂದಿದ್ವಿ.
ಹ್ಞೂ
ಹಿಂಗ ಅಂತಾರಂತೇಳಿ ಏನ್ ಬೇಜಾರ್ ಮಾಡ್ಕೋಬ್ಯಾಡ್ರಿ.
ಹಾ
ಒಂದ್ ಮಾತಿತ್ತು ಹೇಳೋದ, ಏನ್ ಬೇಜಾರ್ ಮಾಡ್ಕೋಬ್ಯಾಡ್ರಿ.
ಹೇಳ್ರಲ್ಲ, ಅದ್ರಾಗ ಏನೈತಿ
ನೀ ಕೇಳ್ತೀವಿ ಅಂದ್ರೆ ಹೇಳ್ತೀವಿ.
ಹೇಳು ಪರ್ಸು.
ಅದ ಅಣ್ಣಂದ ಅಣ್ಣಂದು ಮಾತಾಡಕ್ ಬಂದಿದ್ದ ದೊಡ್ಡ.
ಅಂದ್ರೆ ಹನ್ನೊಂದು ಅಂದ್ರೆ ಏನಿದೆ ಮತ್ತೆ?
ಅವ ನಿಮ್ಮ ಅಣ್ಣಾರ ಪಾಪ ಮನಿ ಬಿಟ್ಟು ಅಡ್ಡಾಡತ್ತಾರ.
ಹಾಂ ಮಾಡ್ತಾರಂತ ಕಾರ್ಬಾರನ.
ಅಲ್ಲ, ಅವ್ರ ಮೊದಲ ನಾವು ಏನ್ ಕೊಟ್ರು ತಗೋದಿಲ್ಲ.
ಹಾಂ ಅಲ್ಲೋ ಏನ್ ಕೊಟ್ರು ತಗೊಳ್ಳೋದಿಲ್ಲ ಅಂತ ನೀ ಹೇಳ್ತಿದ್ದೆ.
ಒಂದ್ ಸಣ್ಣ ಮನುಷ್ಯನ ಮನುಷ್ಯ ಇದ್ದಂಗ ಅದಾನ.
ಮನ್ಯಾಗಿನ್ ದಾನ ಮಾಡ್ತಾನ ಅಲ್ಲಿ ಇದ್ದಿದ್ದೆ ಹೇಳಂಗ ಹೇಳಂಗಿಲ್ಲ ತರವ್ ನಾನ ಇದ್ದಿದ್ದ ಇದ್ದಿದ್ದೆ ದಾನ ಮಾಡ್ತಾನ. ಅಲ್ಲಿ ಮೊನ್ನೆ ಗಣೇಶ ಚೌತಿಗೆ ನಾಲ್ಕು ಪಾಕೆಟ್ ಅಕ್ಕಿ ಬರ್ತಾನ.
ಏನ್ ಮಾಡ?
ಇದ ಇದು ನ್ಯಾಯ ಏನ ಇದು?
ಅಲ್ಲ, ನಾ ಪುಣ್ಯ ಅಲ್ಲ ಅಲ್ಲ ಪುಣ್ಯ ಕೆಲಸ ಅದ.
ದುಡಿಯವ್ ನಾನು, ನನ್ನ ಹೆಂಡ್ತಿ. ಪುಣ್ಯ ಕೆಲಸ ಒಪ್ಕೊಂತೀನಿ.
ಹಾ.
ಮಾಡಕ್ ಹೋಗ್ಬೇಡ.
ಅವ ದುಡಿಯುವಾಗೂ ಮಾಡ್ಯಾನ, ನೀ ದುಡಿಯುವಾಗೂ ಮಾಡ್ತಾನ. ಅವ ಈಗ ಹೊಸದಾಗಿ ಚಾಲೂ ಮಾಡ್ಯಾನ.
ತಂಗಿ, ನಿಮ್ಮ ಮಾವಗ ಮರ್ಯಾದೆ ಕೊಡೋದು ಬೇಡ, ನಿಮ್ಮ ಅಕ್ಕಗ ಮರ್ಯಾದೆ ಕೊಟ್ಟ ನಿಮ್ಮ ಮನಿ ಕರ್ಕೋ.
ರೀ ಅಣ್ಣಾರ, ನನಗ ಅಕ್ಕನೂ ಬೇಡ ಮಾವನೂ ಬೇಡ, ನನ್ನ ಗಂಡ ಇದ್ರಷ್ಟು ಸಾಕು. ರೀ ಬರ್ರಿ ಒಳಗ, ಅವ್ರ ಜೊತೆ ಏನ್ ಮಾತಾಡ್ಕೊಂಡು ಮಾತಾಡ್ಕೊಂಡ್.
ಏ ಪ್ರಕಾಶ, ಇದು ಹಳ್ಳಿ ಜೀವನ ಸಿಟಿ ಜೀವನ ಇದ್ದಂಗಲ್ಲ. ನಾಳೆ ನೀವು ಸತ್ರು ಯಾರು ಬರೋದಿಲ್ಲ ನಿಮ್ ಮನೆಗೆ. ಹಾ, ನೀವು ಅಷ್ಟ ಜೀವನ ಮಾಡ್ಬೇಕಾಗತ್ತಿ. ಬಾ ತಿಳಿಸಿ ಹೇಳಿ ನಿನ್ ಹೆಂಡತಿಗೆ.
ಹೌದ್ ನೋಡ, ಬಾಳ ವಜ್ಜಾಕೈತಿ ಮುಂದೆ.
ಈಗ ಈಗ ಹೋಗ್ರಿ, ಆಮೇಲೆ ವಿಚಾರ ಮಾಡೋಣ ಅದ್ರ ಬಗ್ಗೆ.
ಬಾ ಬಾ, ನಮ್ಗೆ
ಅನುಭವಿಸ್ತಿರ್ತೋ, ಯಾರನ್ನೇನ್ ಮಾಡ್ತೀರಿ?
ಗಂಗಾ, ಗಂಗಾ,
ಹಾ ಬಂದೆ ರೀ.
ಈಗ ಈ ಕಟ್ಟಿಗೆ ತೆಗೆದು ಹೊರಗೆ ಹಾಕಿ ಇಲ್ಲೇ ಮಣ್ಣಿನಲ್ಲಿ ಹಾಕೊಂಡು ಹೋಗಲ್ಲ, ಎಷ್ಟಾಗತ್ತಲ್ಲ ಹಂಗ ಮಾಡೋದು.
ಹಾ ಹಾ ಚಲೋ ಆಗ್ತದ್ರಿ, ತಗೊಂಡೋಗ್ಲಿ ನಾನು.
ಹಾ
ಹಾ ರೀ, ಕಟ್ಟಿಗೆ ಹೊರಗಡೆ ಇಟ್ರ ನೆಂದ್ ಹೋಗ್ತಾವ ಮಳಿ ಬಂದ್ರ, ಅದಕ್ಕ ಇಲ್ಲ ಒಳಗಡೆ ಇಟ್ಬಿಡುನು.
ಹಾ ಇಲ್ಲೇ ಇಟ್ಬಿಡ್ತೀನಿ ಅಂದ್ರೆ ಅಷ್ಟ ಮಾಡೋಣ.
ಹ್ಮ್ ಕೊಡ್ರಿ, ನಾ ತಗೊಂಡ್ ಹೋಗಿರ್ತೀನ.
ಹಾ ನಮಸ್ಕಾರ ಬರ್ರಿ ಬರ್ರಿ ಬರ್ರಿ.
ಹಾ, ನಮಸ್ಕಾರ. ಇರ್ಲಿ ಇರ್ಲಿ, ಇದು
ಗಂಗಾ, ಗೌಡ್ರು ಬಂದಲ್ಲ ನೋಡ, ಹುಣ್ರಿ.
ಇರ್ಲಿ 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 ಶಂಕರಣ್ಣ, ನಿಮ್ದು ಮನೆಯಾಗಿಂದ ಬಂದಿರಿ, ಮನೆ ಬಿಟ್ಟು ಹೊರಗೆ ಹಾಕ್ಯಾರ ಅಂತಂದ್ರೆ ನಿಮ್ಮ ತಮ್ಮರೇ ಭಾಳ ಬೇಸರ ಆತ್ಪ ನಮ್ಗೆ.
ಇರ್ಲಿ ಇರ್ಲಿ ಗೌಡ್ರ, ಅವರೇ ನಮ್ಮನ್ನ ಮನೆಯಿಂದ ಹೊರಗೆ ಹಾಕಿಲ್ರಿ.
ಇವ್ರು ಹೇಳೋದು ಖರೆ ಐತ್ರಿ. ಇವ್ರು ಯಾವತ್ತೂ ಯಾರ ಮುಂದೂ ಕೈ ಚಾಚೋರಲ್ಲ. ಕೊಟ್ಟ ರೂಢಿ ಐತಿ ಹೊರತು ಕೈ ಚಾಚಿ ಇವ್ರಿಗೆ ರೂಢಿ ಇಲ್ಲ. ನೋಡ್ರಿ, ನಿಮಗ ನಮ್ಗೆ ಉಪಕಾರ ಮಾಡ್ಬೇಕು ಅಂತ ಅನ್ನೋದು ಮನ್ಸಿದ್ರ ಎಲ್ಲ ನಮ್ಗೆ ಕೆಲಸ ಕೊಡ್ಸ್ರಿ. ನಾವ್ ಇದುವರೆಗೂ ಎಲ್ಲೂ ಕೆಲಸನ ಮಾಡಿಲ್ಲ. ಕೆಲಸ ಎಲ್ಲಿ ಕೇಳಬೇಕು, ಎಲ್ಲಿ ಹೋಗ್ಬೇಕು ಅಂತ ನಮ್ಗೇನು ಗೊತ್ತಿಲ್ಲ. ಇಲ್ಲ ನಿಮ್ ತೋಟದಾಗಾದ್ರೂ ಕೆಲಸ ಕೊಡ್ರಿ, ನಾವಲ್ಲಿ ಕೆಲಸ ಮಾಡ್ತೀವಿ, ನೀವು ನಮಗ್ ಪಗಾರ ಕೊಡ್ರಿ. ಇಷ್ಟು ಮಾಡಿ ನಮ್ಮ ಮ್ಯಾಲೆ ಉಪಕಾರ ಮಾಡ್ರಿ.
ಅಪ್ಪ, ದಯವಿಟ್ಟು ಕೈ ಮುಗ್ಯಾಕ ಹೋಗ್ಬ್ಯಾಡ್ರಿ. ಪಾರ್ವತಿ ಪರಮೇಶ್ವರನ್ ನೋಡ್ದಂಗ ನಿಮ್ಗೆ ನೋಡಿದ್ರ ನಿಮಗೆ ಏನ್ ಬೇಕಂದ್ರ ನಾ ಸಹಾಯ ಮಾಡ್ತೇನೆ. ಹ್ಮ್ ನಾನು ಇನ್ನು ಬರ್ತೇನೆ.
ಆತ್ರಿಪ್ಪ, ಕುಂಡ್ರಿ ಗೌಡ್ರ. ಗಂಗಾ, ಚಾ ಮಾಡ.
ರೀ ಒಲಿ
ಇಲ್ಲ ಗಂಗಾ, ಮೂರ್ ಕಾಲ್ ತರ್ತೀನಿ, ಮೂರ್ ಚಾ ಮಾಡುತ್ತಿ.
ಸಂಗ್ರಣ, ಒಲಿ ಪಲಿ ಏನ್ ಬೇಡ. ಬಾಜುಕ ನಂದೊಂದ್ ಶೆಡ್ ಐತಿ, ಒಲಿ ಗುಂಡು ಎಲ್ಲಾ ವ್ಯವಸ್ಥೆ ಐತಿ. ಯಾಕಂದ್ರ ನಮ್ಗ ಒಬ್ಬ ಆಳ್ ಬಂದಿದ್ದು ಕೆಲ್ಸಕ್ಕೆ, ಅದು ರೂಮ್ ಹಂಗ ಬಿಟ್ಟು ಹೋಗ್ಯಾರ ಅವ್ರು. ಅದೆಲ್ಲ ಒಗಾತಿನ ಐತಿ. ಅಲ್ಲಿರಿ, ನಿಮಗ್ ಬ್ಯಾಸರ ಆಗೋ ತನಕ ಇರ್ರಿ ಅಲ್ಲಿ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡ್ರಿ. ಇದೊಂದು
ಆತ್ರಿ ಗೌಡ್ರ, ಆತ್ರಿ, ಉಪಕಾರ ಆತ್ರಿ.
ಆತ್ರಿ ಗೌಡ್ರಿ, ಹಂಗ ಮಾಡ್ತೀನಿ
ಶಂಕರಣ್ಣ, ನಮ್ಮ ಮನೆಗೆ ಹೋಗಿ ಚಾವಿ ತಂದ್ ಬಿಡ್ತಾನೆ, ನೀವು ಇಲ್ಲಿಂದ ಅಲ್ಲಿ ಶಿಫ್ಟ್ ಆಗ್ಬಿಡ್ರಿ.
ಆಗ್ಲಿ ಗೌಡ, ಹಂಗ ಆಗ್ಲಿ.
ಹಾ ಹ್ಮ್.
ರೀ. ನೋಡಿದ್ರೇನ್ರಿ
ದೇವ್ರದನ.
ರೀ, ದೇವ್ರು ಯಾರ ರೂಪದಾಗ ಬರ್ತಾ ಅಂತ ಗೊತ್ತಾಗಂಗಿಲ್ಲ ನೋಡ್ರಿ.
ಹೌದು
ನಮ್ ಗೌಡ್ರ ರೂಪದಾಗ ಬಂದನ್ ದೇವ್ರು.
ಹೌದು ಹೌದು, ಅವ್ರು ಬಂದ್ಮೇಲೆ ಶಿಫ್ಟ್ ಆಗ್ಬಿಡೋಣ.
ಹ್ಮ್, ನಾ ಸ್ವಲ್ಪ ಎಲ್ಲ ತಗೊಂಡ್ಬರ್ತೀನಿ.
ತೊಗೊಂಬಿಡು ತೊಗೊಂಬಿಡು.
ಮಂಜು, ಏ ಮಂಜು, ಬಾಯಿ.
ಏನ್ರಿ?
ಆವಂತೂ ಪೀಡ ತೊಲಗಿ ಹೋದು ಮನ್ಯಾಗಿಂದ. ಆರಾಮಿಗೆ ಇಬ್ಬರ ನಿಶ್ಚಿಂತೆಯಿಂದ ನೋಡಿ ನೀವು.